ಅವ್ರಿಗೆ ಬರೋದು ಡಿ ಎಚ್ ಸರ್ ನಮಗೇನು ಗೊತ್ತೇ ಇಲ್ಲ ಗೊತ್ತಿಲ್ಲ ನಮ್ಮ ಸಂಬಂಧ ಇಲ್ಲ ನಮ್ಮ ಡ್ಯೂರಿಸ್ಟ್ ಆಕ್ಷನ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಎಷ್ಟೋ ಸೀಜ್ ಬರಬೇಕಾಯ್ತು ಹಾಂ ಅಲ್ಲ ಸೀಸ್ ಆಗಬೇಕಾಯ್ತಲ್ಲ ಬೇಪ್ನಲ್ಲಿ ಅವರು ಸಿಡಿಗೆ ಕೊಟ್ಟಿದ್ರೆ ಈಗ ಸೀಸ್ ಆಗಬೇಕಾಗಿತ್ತು ಎಲ್ಲ ಬೈ ಅಪ್ಪನಿಯಾರೇ ಮಾಡಬೇಕಾಯಿತು ಮಾಡಬೇಕಾಯ್ತು ಕನಿಮಾರ ಏನು ಹೇಳ್ಬೇಕು ಇಲ್ಲ ನಾನು ಇಮಿಡಿಯೇಟಾಗಿ ಮಾತಾಡ್ತೀನಿ ಇಮಿಡಿಯೇಟಾಗಿ ಅಧಿಕಾರಿಗಳನ್ನ ಕಳಿಸ್ಕೊಡ್ತೀನಿ ಅಂತ ನಾನು ಹೇಳೋದು ಪ್ರಾಥಮಿಕವಾಗಿ ಬೈ ಅಪ್ನಳ್ಳಿಯಾರೇನೋ ಬರಲಿ ತಿಮ್ಮಪ್ಪನಳ್ಳಿಯೋ ಬರಲಿ ನನಗೆ ಅದಲ್ಲ ಬಂದಾಗಿಲ್ಲ ಮಾಡಿ ಲೋಕಲ್ ಪೊಲೀಸ್ ಕರೆದು ಲೋಕಲ್ ತಹಸೀಲ್ದಾರ್ ಡಿ ಎಚ್ ಅಂತ ಅವ್ರ ಮುಂದೆ ಹಾಜರ್ ಮಾಡಿ ಹಳ್ಳಿಯವ್ರದ ಸೈನ್ ಹಾಕ್ಸಿ ಸೀಲ್ ಹಾಕ್ಬೇಕಾಯ್ತು ಏನೂ ಇಲ್ಲ ಎಷ್ಟು ನಿರ್ಲಕ್ಷ್ಯ ಅಂದರೆ ನೀವು ನೋಡ್ತಾ ಇದ್ದೀರಾ ನಾನೇನೋ ಅಂತ ತಿಳ್ಕೊಂಡು ನಾನಿಲ್ಲಿ ಬಂದಾಗ ನಾನು ತಿಳ್ಕೊಂಬಂದಿದ್ದು ಏನು ಎಲ್ಲ ಏರಿಯಾ ಪೂರ್ತಿ ಸೀಸ್ ಆಗೋಗ್ಬಿಟ್ಟಿರ್ತದೆ ಎಲ್ಲ ಟೇಪ್ ಹಾಕ್ಬಿಟ್ಟಿರ್ತಾರೆ ರೆಡ್ ಟೇಪ್ ಹಾಕಿ ಪೊಲೀಸರು ಕಾವಲು ಹಾಕ್ಬಿಟ್ಟಿರ್ತಾರೆ ಇಲ್ಲಿ ನಾವು ಪೊಲೀಸರನ್ನ ಬ್ಯಾರಿಕೇಡ್ ತೆಗಿಬೇಕು ಅಂದರೆ ಹೆಂಗಪ್ಪ ಹೋಗ್ಬೋದಾ ಅಂತ ಕೇಳಬೇಕು ಅಂತ ಬಂದ ಇಲ್ಲಿ ಏನಿಲ್ಲ ಓದೋರು ಓದಂಗೆ ಬಂದವರು ಬಂದಂಗೆ ಹೇಳೋರು ಕೇಳೋರು ಯಾರು ಸ್ಪಷ್ಟವಾಗಿ ನಿರ್ಲಕ್ಷ್ಯ ಅಧಿಕಾರಿಗಳ ನಿರ್ಲಕ್ಷ್ಯ ಸರ್ಕಾರದ ನಿರ್ಲಕ್ಷ್ಯ ಕಾಣ್ತಾ ಇದೆ ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಬಿಸಿಬಿಟ್ಟಿರುವಂಥ ಕೆಲಸವನ್ನು ನಾನು ಮಾಡ್ತೀನಿ ಆ್ಯಸ್ ಎ ವಿರೋಧ ಪಕ್ಷದ ನಾಯಕ ನನ್ನ ಡ್ಯೂಟಿ ಇದೆ ಏನು ತಪ್ಪುಗಳು ನಡೀತದೆ ಇದೆ ಅದು ಹೇಳೋಕ್ಕೆ ನನ್ನ ಜನ ಇಲ್ಲಿ ಪೂರ್ತಿಸಿರೋ ನಾನು ಹೇಳಿ ಹೇಗಿರುತ್ತೆ ಅಲ್ಲ ಇದು ನಾನು ಕಣ್ಣಾರೇ ನೋಡಿದ್ದೀನಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ನಾನು ಕಣ್ಣಾರ ನೋಡಿರಲಿಲ್ಲ ಕಿವಿಯರ್ ಕೇಳಿದ್ದೇನೆ ಇಲ್ಲಿ ಬಂದು ನೋಡಿದ್ರೆ ಗಣ್ಯಾರ ಬಂದು ನೋಡಿದ್ರೆ ಇಲ್ಲಿ ಎಲ್ಲ ಉಲ್ಟ ಅವಾಗ ಏನು ಸಿಕ್ಕಿತ್ತು ಸ್ವಲ್ಪ ನಿಮ್ಮ ಮಾಹಿತಿ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದು ಇಲ್ಲಿ ವೈಕಲ್ಗಳಲ್ಲಿ ಕರ್ಕೊಂಡ್ಬರ್ತಾರೆ ಆಲೆ ಮನೆ ಒಳಗಡೆ ಎಲ್ಲ ಆಲೆ ಮನೆ ನನಗನ್ಸು ಆಲೆ ಮನೆ ಏನು ಕೆಲಸ ಇರಲ್ಲ ಅಲ್ಲಿ ಮುಚ್ಚಿರ್ತಾರೆ ಆಲೆ ಮನೆ ಮುಚ್ಚಿರೋ ಅಂದರೆ ಮುಚ್ಚೋಗಿರೋ ಆಲೆಮನೆಯಲ್ಲಿ ಇವೆಲ್ಲ ಮಾಡ್ತಾ ಇದ್ರು ಅಂತ ನನಗೆ ಇರುವಂಥ ಮಾಹಿತಿ ಇಲ್ಲಿ ನೋಡಿದ್ರೆ ಆಲೆ ಮನೆ ಮಾಡಿ ನಾನು ತಾಯಿ ಇಲ್ಲಿ ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ ಕೆಲಸಾನೂ ಮಾಡ್ತಾ ಇದ್ದಾರೆ ಮಾರಾಟ ಮಾಡೋರು ಮಾರಾಟ ಮಾಡ್ತಾ ಇದ್ದಾರೆ ಮಾರಾಟ ಕೆಲಸ ಎಲ್ಲ ಅಂದ್ರೆ ಎಲ್ಲರೂ ಸೇರಿದ್ರು ಒಂದು ಮೂವತ್ತು 20 30 ಜನ ಆದಂಗಾಕ್ತಾರೆ ಇದ್ದ್ರೂ ಕೂಡ ಆ ಏನು ನಡೆದೇ ಇಲ್ಲ ಅನ್ನೋ ರೀತಿ ಸರ್ಕಾರ ವಿರುದ್ಧ ಓಕೆ ಸರ್ ಥ್ಯಾಂಕ್ ಯು ಸರ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ